ತಿರಂಗ ಯಾತ್ರೆ ಇವತ್ತು ಮಾಡ್ತಾ ಇದಾರಲ್ಲ, ಬಿಜೆಪಿಯವ್ರಿಗೆ ಏನಾದ್ರೂ ನೈತಿಕತೆ ಇದೆಯೇನ್ರಿ? ವಿಪುಲ್ ಶಾ ಅಂತ ಮಧ್ಯಪ್ರದೇಶಿನ ಒಬ್ಬ ಮಂತ್ರಿ ಸೋಫಿಯಾ ಖುರೇಶಿ ಅವ್ರ ಬಗ್ಗೆ ಏನ್ ಮಾತಾಡ್ದ? ವಜಾ ಮಾಡಿದ್ರ ಕ್ಯಾಬಿನೆಟ್ಟಿಗೆ? ಒಂದ್ ಸರ್ವಿಂಗ್ ಆಫೀಸರಿಗೆ ಇನ್ಸಲ್ಟ್ ಮಾಡಿದ್ದಾರೆ ಇವರು. ಇವರು ಬಿಜೆಪಿ ಮಂತ್ರಿಗಳು. ವಜಾ ಮಾಡೋದ್ ಬಿಟ್ಟು ತಿರಂಗ ಯಾತ್ರಾ ಮಾಡ್ತಾ ಇದ್ದೀರಾ? ಇವ್ರಿಗೆ ತಿರಂಗ ಹಿಡಿಯೋ ನೈತಿಕತೆನೇ ಇಲ್ಲ. ಯಾಕಂದ್ರೆ ಇವರ ಗುರುಗಳು ಆರ್ ಎಸ್ ಎಸ್ ಅವರು ಐವತ್ತೆರಡು ವರ್ಷ ತಿರಂಗನೇ ಹಾರಿಸಿಲ್ಲ ಅವರು ಹೆಡ್ ಕ್ವಾರ್ಟರ್ನಲ್ಲಿ. ಈಗ ಸುಮ್ಮನೆ ಮೋದಿಯವರ ಏನು ಈ ಲೋಪಗಳಿದೆ, ಇಲ್ಲೇನು ಲೋಪಗಳಾಗಿದೆ ವಿದೇಶ ನೀತಿನಲ್ಲಿ, ಅದನ್ನ ಮುಚ್ಚಾಕ್ಲಿಕ್ಕೆ ತಿರಂಗ ಯಾತ್ರಾ ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇರೋದು ಐದಾರು ಸರಳ ಪ್ರಶ್ನೆಗೆ ಉತ್ತರ ಕೊಡ್ಲಿ ಅವರು. ನಾವು ಈ- ಈಗಲೂ ಕೂಡ ಹೇಳ್ತಾ ಇದ್ದೀವಿ, ನೀವೇನೇ ನಿರ್ಣಯ ನಮ್ಮ ದೇಶದ ಹಿತಾಸಕ್ತಿಗೋಸ್ಕರ ತಗೋತೀರಾ, we are with you, but be transparent. ಜನರಿಗೆ ತಿಳಿಸ್ಬೇಕಾಗುತ್ತೆ. ಆಟ ಹುಡುಗಾಟ ಅಲ್ಲ.